ಸುರಸುಂದರಿ ಸುರಸುಂದರಿ ಈ ಭೂಮಿ ಮೇಲೆ ನಾನಿಷ್ಟಪಟ್ರೆ ಜಗತ್ತಲ್ಲಿ ಸಾವಿರಾರು ಹುಡುಗಾರು ಇಷ್ಟಪಾಡರು. ನನ್ನ ಅಭಿಮಾನಿಗಳು ಚಿನ್ನ ನನ್ನಾಗೆ ನಿನ್ನ ಪ್ರೀತಿಸರು. ಸುರಸುಂದರಿ ಸುರಸುಂದರಿ ಈ ಭೂಮಿ ಮೇಲೆ ಪ್ರೇಮಿಗಳು ಜ್ಞಾನಿ ಕ್ರೇಜಿ ಸ್ಟಾರು ವೆಂಕಟೇಶ್. ಸೂರ್ಯನಾಗೆ ನಾನು ಬೆಂಕಿ ಬಿಸಿಲು, ಚಂದ್ರನಾಗೆ ಬೆಳಕು ನೀನು ನನ್ನ ಪ್ರೀತಿಸು. ಮನೆಗೆ ಬೆಳಕು ಹಾಗೂ ಗರತಿ ಒಡತಿ ಹೆಂಡತಿ ಹಾಗೂ ದೀಪವಾಗು ಜ್ಯೋತಿ ಬೆಳಕು ನೀಡು, ದಿನ ಪೂರ್ತಿ ನಾನು ನಿನೆಜೇತೆನು. ಸುರಸುಂದರಿ ಸುರಸುಂದರಿ ಈ ಭೂಮಿ ಮೇಲೆ, ಸುರಸುಂದರಿ ಸುರಸುಂದರಿ ಈ ಭೂಮಿ ಮೇಲೆ.